Hi everyone, welcome to my YouTube channel. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಇವಾಗ ನಾನು ವರಮಹಾಲಕ್ಷ್ಮಿ ಇರೋದ್ರಿಂದ, ಹಬ್ಬ ಇರೋದ್ರಿಂದ ಎಲ್ಲರೂ ನನ್ನ ಕರೆದಿದ್ರು ಒಂದೆರಡು ಮೂರು ಕಡೆ. ಅದರಲ್ಲಿ ಒಂದು ಮನೆಗೆ ಹೋಗಿದ್ದೆ ನಾನು. ಫಸ್ಟ್ ಟೈಮ್ ಫಸ್ಟ್ ಹೋಗಿರೋದು ಅಂದರೆ ಇವತ್ತು ಇವ್ರ ಮನೆಗೆ ನಾನು ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ. ಅವ್ರು ನನಗೆ ಹೇಳಿರೋದ್ರಿಂದ ನಾನು ಹೋಗಿದ್ದೆ. ಬಟ್ ಅವ್ರು ಈ ಥರ ಇಡೋಣ ಅಂತ ಅಂದರು. ನನಗೆ ಆ ಥರ ಇಡೋಕ್ಕೆ ಅಂದರೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ತಾಯಿದ್ದೆ. ದೊಡ್ಡ ಬಿಂದಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಇಲ್ಲ, ಇದೊಂದೇ ಅಂದೆ. ಆಮೇಲೆ ಒಂದೇ ಸಿಂಗಲ್ ಇಟ್ಬಿಟ್ಟು ಮಾಡೋಣ ಅಂತ ಮಾಡಿದೆ. ಆಮೇಲೆ ನನ್ನ ಫ್ರೆಂಡ್ಗೂ ಮೆಹಂದಿ ಹಾಕೋಕೆ ಬಾ ಅಂತ ಕರೆದು ಮೆಹಂದಿ ಹಾಕಿದ್ರು. ಅದು ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಯಾಕಂದರೆ ಬ ಅಂದರೆ ನಾನು ರೆಡಿ ಮಾಡ್ತಾಯಿದ್ದೆ, ಅವ್ರು ಮೆಹಂದಿ ಹಾಕ್ತಾಯಿದ್ರು. ಮೆಹಂದಿ ಹಾಕ್ಕೊಂಡು ಹೋಗೋಣ ಅಂತ ಸಿಂಪಲ್ ಇತ್ತು ಮೆಹಂದಿ, ಏನು ಜಾಸ್ತಿ ಇರಲಿಲ್ಲ. ಸಿಂಪಲಾಗಿ ಹಾಕ್ಕೊಡೋಕೆ ಹೇಳಿದರು. ಸಿಂಪಲಾಗಿ ಹಾಕ್ಕೊಂಡು ಅವರು ಅಲ್ಲಿಂದ ಹೊರಡೋಣ ಅಂತ ಬೇಗ ಹೊರಟ್ವಿ, ಯಾಕಂದರೆ ಇನ್ನೊಂದು ಕಡೆ ಹೋಗಬೇಕಿತ್ತು ನನಗೆ. ಮತ್ತು ಹೋಗಬೇಕಂದ್ರೆ ಅಲ್ಲಿಂದ ಆಟೋ ಸಿಗೋದಿಲ್ಲ. ಆಟೋ ಅಂದ್ರೇ ಮತ್ತೆ ಯಾರು ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನನ್ನ ಫ್ರೆಂಡ್ ಹಸ್ಬೆಂಡ್ ಬಂದಿದ್ದರು, ಅವ್ರ ಜೊತೆನೇ ಹೋಗೋಣ ಅಂತ ಸರಿ ಪಿಕಪ್ ಮಾಡ್ತೀನಿ ಅಂದರು. ಹಂಗೆ ಹೋಗ್ತಾಯಿದ್ವಿ. ನೋಡಿ, ಇದು ಮಾರ್ಕೆಟು. ಮಾರ್ಕೆಟ್ ಒಳಗಡೆಯಿಂದ ಕರ್ಕೊಂಡೋದ್ರು ಅವರು. ಫುಲ್ಲು ಜಾಮ್ ಇತ್ತು, ಯಾಕಂದರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಇಷ್ಟು ಏನೇ ಫಂಕ್ಷನ್ ಇದ್ರೂ ಇಲ್ಲಿ ಮಾತ್ರ ಈವ್ನಿಂಗ್ ಫೋರ್ ಓ ಕ್ಲಾಕ್ ಆದರೆ ಸಾಕು, ಫುಲ್ ಜಾಮ್ ಇರುತ್ತೆ. ಬಟ್ ಇವತ್ತು ಇವಾಗ ಇವತ್ತಂತೂ ಮೂರು ಗಂಟೆಗೇ ಇಷ್ಟು ಜಾಮ್ ಇದೆ. ಓಕೆ, ಇಷ್ಟು ಜನ ಇದ್ದಾರೆ. ಯಾಕಂದರೆ ನಾಳೆ ವರಮಹಾಲಕ್ಷ್ಮಿ ಎಲ್ಲ ತೊಗೊಳ್ಳೋದು ಅಂತ ಹೂವು ಹಣ್ಣು ಇವೆಲ್ಲ ತೊಗೊಳ್ಳೋಕ್ಕೆ ರೆಡಿ ಆಗ್ತಾಯಿದ್ದಾರೆ ಜನರು. ಹಾಗಾಗಿ ಅಷ್ಟು ರಶ್ ಇದೆ. ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಇನ್ನೊಂದು ಕಡೆ ಹೋಗಬೇಕು. ಅವರು ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಹೋಗೋಣ ಅಂತ ಹೋಗಿದ್ದೆ. ಹಂಗೆ ನಿಮಗೆ ಈ ಮಾರ್ಕೆಟ್ನು ತೋರಿಸೋಣ ಅಂತ ತೋರಿಸ್ದೆ. ಓಕೆ, ಹಾಗೆ ಮನೆಗೆ ಹೋಗಿ ನನಗೆ ಸ್ವಲ್ಪ ಪಾರ್ಲರಲ್ಲೂ ವರ್ಕ್ ಇದೆ, ಸ್ವಲ್ಪ ಕಾಲ್ ಬರ್ತಾಯಿತ್ತು, ಅದಕ್ಕೆ ಹೋಗಬೇಕು. ಓಕೆ
ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ ನಾನು. ಇನ್ನೂ ಡೋರ್ ಓಪನ್ ಮಾಡಿಲ್ಲ. ಎಲ್ರಿಗೂ ಯಾರ್ಯಾರಿಗೆ ಬೇಕು ಅಂತ ಕೇಳ್ತಾ ಇದ್ದೀನಿ. ಯಾರಿಗಾದರೂ ಬೇಕಿದ್ರೆ ಹೇಳಿ, ಸಾರಿ ಹಾಕ್ಕೊಡ್ತೀನಿ ಅಂತ. ಏನು ಮಾಡೋದು, ಸೀಸನ್ ಅಲ್ವಾ, ಅಷ್ಟೋ ಇಷ್ಟೋ ಬಂದರೆ ಮನೆ ಬಾಡಿಗೆ ಅದಕ್ಕೆ ಅದಕ್ಕೆಲ್ಲ ಆಗೋಗ್ಬಿಡುತ್ತೆ ಅಂತ ನೋಡ್ತಾ ಇದ್ದೀನಿ. ನೋಡಿ ವೆದರ್ ಹೆಂಗಿದೆ ಅಂತ ಅಂದರೆ ನೋಡಿ ಕಾಣಿಸುತ್ತಾ, ಎಷ್ಟು ಇದಾಗಿದೆ ವೆದರು, ಅಂದರೆ ಮಳೆ ಬರೋ ಥರ ಆಗಿದೆ. ಇಲ್ಲೆಲ್ಲ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ನಾನು ಟಾಪಲ್ಲಿರೋದು ನೋಡಿ. ಓಕೆ, ನಾನು ಸೀರೆದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಯಾಕಂದರೆ ಆಗಿಲ್ಲ, ಅಲ್ಲಿ ಮಕ್ಕಳೆಲ್ಲ ಇದ್ದರು, ವೀಡಿಯೋ ಮಾಡೋಕ್ಕಾಗಿಲ್ಲ. ಮೆಹಂದಿದೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ಟಾರ್ಟಿಂಗ್ ಹಾಕೋದಷ್ಟೇ ನೋಡಿದೆ, ಲಾಸ್ಟದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ನೆಕ್ಸ್ಟ್ ಹೋಗ್ತೀನಲ್ಲ, ಅಲ್ಲಿ ಕರೆಕ್ಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನೊಂದು ಲೊಕೇಶನ್ಗೆ ಹೋಗಬೇಕು, ಅವ್ರು ಸೆವೆನ್ಗೆ ಹೇಳಿದ್ದಾರೆ, ಸೆವೆನ್ಗೆ ಹೋಗ್ಬಿಟ್ಟು ಹಾಕ್ತೀನಿ. ಅದು ಅಲ್ಲಿವರೆಗೂ ಪಾರ್ಲರಲ್ಲಿ ಸ್ವಲ್ಪ ಕೆಲಸ ಇದೆ, ಅವರು ಕಲರಿಂಗ್ ಹೇಳ್ತಿದ್ದಾರೆ, ಕಲರಿಂಗ್ ಮಾಡಿಬಿಟ್ಟು ಹಂಗೆ ಹೋಗಬೇಕು. ಓಕೆ, ಅಲ್ಲಿವರೆಗೂ ಬಾಯ್, ಮತ್ತೆ ಸಿಗ್ತೀನಿ.
ಇವಾಗ ಮನೆಗೆ ಹೋಗಿದ್ದೆ, ಮನೆಯಿಂದ ಶಾಪಿಗೆ ಬಂದೆ. ಶಾಪ್ ಬೆಳಿಗ್ಗೆ ಓಪನ್ ಮಾಡಿರಲಿಲ್ಲ ನಾನು, ಮತ್ತು ಇವಾಗ ಅದಕ್ಕೆ ಓಪನ್ ಮಾಡಿದ್ದೀನಿ. ಅಲ್ಲೆಲ್ಲ ಹೋಗಿ ಸೀರೆ ಎಲ್ಲ ಹಾಕಿ ಮುಗಿಸಿ ಬಂದು ಇವಾಗ ಇನ್ನೊಂದು ಕಡೆ ಹೋಗಬೇಕು. ಅವರು ಸೆವೆನ್ ಇಲ್ಲ ಸೆವೆನ್ ತರ್ಟಿ ಹಂಗೆ ಬರ್ತೀನಿ, ಪಿಕಪ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಅಕ್ಕ. ಅವ್ರು ಬರೋವರೆಗೂ ನಾನು ವೇಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಪಾರ್ಲರಲ್ಲಿ ಬಂದು ದೇವ್ರದ್ದು ರಾಯರ್ದು ನಾಮಲೇಖನ ಬರೆಯೋದು ತುಂಬ ದಿನ ಆಗಿತ್ತು. ಹಾಗಾಗಿ ಇವಾಗ ಬರೆಯೋಣ, ಗುರುವಾರ ಅಲ್ವಾ, ನನಗೆ ಇವತ್ತು ಮಠಕ್ಕೆ ಹೋಗೋಕ್ಕೂ ಆಗಲಿಲ್ಲ, ಇದು ಸೀರೆ ಉಡ್ಸೋದಿರೋದ್ರಿಂದ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ನಾಮಲೇಖನ ಬರೆದ್ಬಿಡೋಣ ಅವ್ರು ಬರೋಷ್ಟರಲ್ಲಿ ಅಂಥೇಳಿ ಬುಕ್ ತೊಗೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಬರೆದ್ಬಿಟ್ಟು ಆಮೇಲೆ ಅವರು ಬಂದ ತಕ್ಷಣ ನಾನು ಹೊರಡೋಣ ಅಂತ. ಓಕೆ, ಯಾರ್ಯಾರು ಬರಿತಿದ್ದೀರೋ ಬರಿತಾ ಇಲ್ಲ ಗೊತ್ತಿಲ್ಲ, ನಾನು ಬರಿತಾ ಇದ್ದೀನಿ. ಓಕೆ, ಫಸ್ಟು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವಾಗ ರಾಯರ್ ನಾಮಲೇಖನ ಬರೆದಾಗಿದೆ ನಂದು, ನೋಡಿ ಬರ್ದಿದ್ದೀನಿ ನಾನು. ಇವಾಗ ನಾನು ಶ್ರೀರಾಮ್ ಅಂತ ಬರಿಬೇಕು ಒಂದು ಪೇಜು, ಅದನ್ನು ಬರೆದು ತುಂಬ ದಿನ ಆಯಿತು. ಅದನ್ನು ಬರೆದು ಆಮೇಲೆ ಅಷ್ಟರಲ್ಲಿ ಅವ್ರು ಬರ್ತಾರ ಅಂತ ವೆಯ್ಟ್ ಮಾಡ್ತೀನಿ. ಅವ್ರು ಬಂದರೆ ಹೋಗಬೇಕು. ಓಕೆ, ಶ್ರೀರಾಮ್ ಅಂತ ಬರಿತೀನಿ. ಇದು ಒಂದು ಪೇಜ್ ಬರಿತೀನಿ. ಶ್ರೀರಾಮ್ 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 ಶ್ರೀರಾಮ್. ನೋಡಿ ಇವಾಗ ಜೈ ಶ್ರೀರಾಮ್ ಆಯಿತು ಬರೆದು. ಕಾಣಿಸ್ತಿದೆ ಜೈ ಶ್ರೀರಾಮ್ ಅಂತ. ಇವಾಗ ಬರ್ದಾಗಿದೆ ನಂದು. ನೀವೂ ಬರಿತಾ ಇದ್ದೀರ ಅಂದ್ಕೊತೀನಿ. ನನಗೆ ಡೈಲಿ ಒಂದೆರಡು ದಿನ ಬರೆಯೋಕ್ಕೆ ಆಗಿಲ್ಲ, ಎರಡು ವಾರ, ಅದಕ್ಕೆ ನಾನು ಇವತ್ತು ಬರ್ತಿದ್ದೀನಿ. ಓಕೆ, ಇನ್ನೂ ಅವ್ರು ಕಾಲ್ ಮಾಡಿಲ್ಲ. ಅವ್ನು ಕಾಲ್ ಮಾಡಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ರೆಡಿ ಮಾಡುವಾಗ ಮತ್ತೆ ನಿಮಗೆ ಸಿಗ್ತೀನಿ. ಓಕೆ, ನೋಡಿ ಫ್ರೆಂಡ್ಸ್, ಇದೇ ಸಾರಿ
ಹಾಯ್.
ನಿಮ್ಗೆ ಕಾಣಿಸ್ತಾ ಇದೆಯಾ?
ಕಾಣಿಸ್ತಿದೆ.
ಓಕೆ, ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು. ಕಾಲಿದೆ, ಕೈ ಇದೆ.
ಅದೇನದು? ರೆಕ್ಕೆ. ರೆಕ್ಕೆ.
ಹಾಂ, ಇನ್ನೊಂದು ಮನೆಗೆ ಹೋಗಿದ್ದೆ, ಅಲ್ಲೂ ಮುಗಿಸಿ ಆಮೇಲೆ ಅವ್ರ ಪಕ್ಕದ ಮನೆಯವರು ಸ್ವಲ್ಪ ನಮಗೆ ಫೋಲ್ಡಿಂಗ್ ಮಾಡಿಕೊಡಿ ಅಂತಂದರು, ಅವ್ರಿಗೂ ಮಾಡಿಕೊಟ್ಟು, ಅಂದರೆ ಅವರು ಕೊಡೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಅದಷ್ಟು ಮುಗಿಯೋಷ್ಟರಲ್ಲಿ ಅವ್ರ ಮನೆ ಹತ್ರನೇ ನನಗೆ ಹನ್ನೊಂದು ಗಂಟೆ ಆಯಿತು. ಅವ್ರಿಗೆ ಇವ್ರಿಗೆ ಮುಗಿಸಿ ಹೋಗೋಷ್ಟರಲ್ಲಿ ನನಗೆ ಹನ್ನೆರಡು ಗಂಟೆ. ಮನೆಗೆ ಬಂದಿದ್ದು ನಾನು ರಾತ್ರಿ ಹನ್ನೆರಡು ಗಂಟೆ ಆಯಿತು. ಹಾಗಾಗಿ ನನಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಪಕ್ಕದ ಮನೆಯವ್ರಿಗೆ ರೆಡಿ ಮಾಡಿಕೊಟ್ಟಿಲ್ಲ. ಅವರು ಕೇಳಿದರು ನನ್ನ, ನೋಡಿ ಮಾರ್ನಿಂಗ್ ಹೋಗ್ಬಿಟ್ಟು ನೋಡ್ತೀನಿ, ಮಾರ್ನಿಂಗ್ ರೆಡಿ ಮಾಡಬೇಕಿತ್ತು ಅವ್ರಿಗೆ ಹೇರ್ ಸ್ಟೈಲು ಸಾರಿ ಅಂತ ಹೇಳಿದರು. ಹೋಗಿ ನೋಡಿ ಹೆಂಗೆ ರೆಡಿ ಆಗಿದೆ ಅಂತ ತೋರಿಸ್ತಿದ್ದೀನಿ. ಲಾಸ್ಟ್ ಫೈನಲ್ ಹಿಂಗೆ ಆಗಿರೋದು, ಚೆನ್ನಾಗಿ ಬಂದಿದೆ. ಲಾಸ್ಟ್ ಟೈಮು ನಾನೇ ಮಾಡಿದ್ದೆ, ಈ ಸಲವೂ ನಾನೇ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಬಂದಿದೆ. Thank you for watching.